Parappana Agrahara ಫಿಕ್ಸ್ ಆಗಿದೆ. ದರ್ಶನ್ ಮನವಿಯನ್ನ ಪುರಸ್ಕರಿಸಿದೆ ಕೋರ್ಟ್ ಈಗ. ಅಂದ್ರೆ ಕೊಂಚ ರಿಲೀಫ್ ಅಂತ ಹೇಳ್ಬೋದು. ಕನಿಷ್ಠ ಸೌಲಭ್ಯಗಳನ್ನ ನೀಡಬೇಕು ಅಂತ ಕೋರ್ಟ್ ಆದೇಶವನ್ನ ನೀಡಿದೆ. ಡೆವಿಲ್ಗೆ Parappana Agrahara ಫಿಕ್ಸ್ ಆಗಿದೆ. ಅವ್ರ ಖುಷಿ ಇದು. ಯಾಕಂದ್ರೆ ಬಳ್ಳಾರಿಗೆ ಶಿಫ್ಟ್ ಮಾಡಿದ್ರೆ ಬಹಳ ತೊಂದರೆ ಆಗ್ತಿತ್ತು ಅಂತ ಅವ್ರ ಪರ ವಕೀಲರು ಹೇಳಿದ್ರು. ಅವ್ರ ಕುಟುಂಬಸ್ಥರು ಮೀಟ್ ಮಾಡೋಕ್ಕಾಗಲ್ಲ, ವಕೀಲರ ಜೊತೆ ಮಾತಾಡೋಕ್ಕಾಗೋದಿಲ್ಲ, ಹೋಗಿ ಬಂದು ಬರೋದಕ್ಕೆ ದೂರ ಆಗುತ್ತೆ, ವಿಚಾರಣೆ ಕೂಡ ಹಾಜರಾಗಬೇಕಾಗುತ್ತಲ್ವಾ, ಹಾಗಾಗಿ Parappana Agrahara ಇರಲಿ ಅಂತ ಕೇಳ್ಕೊಂಡ್ರು. ಅದಕ್ಕೆ ಪುರಸ್ಕರಿಸಿದ ನ್ಯಾಯಾಲಯ ಹೆಚ್ಚುವರಿ ದಿಂಬು ಹಾಸಿಗೆ ಕೊಡಬೇಕು ಅಂತ ಹೇಳಿದೆ. ಸದ್ಯಕ್ಕೆ ಬಳ್ಳಾರಿ ಜೈಲಿಗೆ ದರ್ಶನ ಸ್ಥಳಾಂತರ ಇಲ್ಲ. ಜೈಲು ನಿಯಮ ಉಲ್ಲಂಘಿಸಿದ್ರೆ ಮಾತ್ರ ಶಿಫ್ಟ್ ಮಾಡಲಾಗುತ್ತೆ. ಮೊನ್ನೆ ಲಾಸ್ಟ್ ಟೈಮಲ್ಲಿ ಮಾಡಿದ್ರಲ್ಲ, ಸಿಗರೆಟ್ ಹೊಡೆಯೋದು, ಕಾಫಿ ಕುಡಿಯೋದು, ಆ ರೌಡಿ ಶೀಟರ್ ಜೊತೆ ಗುರ್ಸ್ಕೊಳ್ಳೋದು, ಹಂಗೆಲ್ಲ ಮಾಡಂಗಿಲ್ಲ. ಜೈಲಾಧಿಕಾರಿಗಳ ಅರ್ಜಿಯನ್ನ ನ್ಯಾಯಾಲಯ ಈಗ ತಿರಸ್ಕರಿಸಿದೆ. ಜೈಲಿನ ಮ್ಯಾನ್ಯುವಲ್ ಪ್ರಕಾರ ಕನಿಷ್ಠ ಸೌಲಭ್ಯಗಳನ್ನು ಕೊಡಬೇಕು. ನೋಡಿ, ಕನಿಷ್ಠ ಸೌಲಭ್ಯಗಳನ್ನ ಅಲ್ಲಿ ಕೊಡಲೇಬೇಕಾಗತ್ತೆ. ಅದರ ದರ್ಶನ ವಿಚಾರದಲ್ಲಿ ಯಾಕೆ ಜೈಲಾಧಿಕಾರಿಗಳು ಹಂಗೆ ಮಾಡ್ತಿದ್ದಾರೋ ಗೊತ್ತಿಲ್ಲ. ಟಾರ್ಗೆಟ್ ಏನಾದರೂ ಮಾಡಿಬಿಟ್ರಾ? ಅವ್ರಿಗೆ ಭಯ ಇದೆ ರೀ. ಸುಪ್ರೀಂ ಕೋರ್ಟೇ ಚೀಮಾರಿ ಹಾಕಿದೆ, ಉಗಿದಿದೆ ಜೈಲಾಧಿಕಾರಿಗಳಿಗೆ. ಲಾಸ್ಟ್ ಟೈಮು ಲಾಸ್ಟ್ ಟೈಮು ನಾವು ನೋಡಿದ್ವಲ್ಲ, ಇದೇ ಒಂದು ಫೋಟೋ, ಕೈಯಲ್ಲಿ ಸಿಗರೇಟ್ ಹೊಡ್ಕೊಂಡು ಕಾಫಿ ಕೊಡ್ಕೊಂಡು ನಗಾಡ್ತಾ ಬಿಂದಾಸಾಗಿ ಯಾವುದೋ ರೆಸಾರ್ಟಲ್ಲಿ ಇದ್ದಂಗೆ ಕಾಣಿಸ್ತಾ ಇತ್ತು. ಸುಪ್ರೀಂ ಕೋರ್ಟ್ ಗರಂ ಆಗಿ ಜೈಲಾಧಿಕಾರಿಗಳಿಗೆ ಬಿಸಿ ಮುಟ್ಟಿಸ್ತು. ಅವಾಗ ಅವ್ರು ಅಲರ್ಟ್ ಆದರು. ಹಾಗಾಗಿನೇ ಅವ್ರ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ಚಾಪೆ ದಿಂಬು ನಾರ್ಮಲಾಗಿ ಕೊಟ್ಟಿದ್ರು, ಬಟ್ ಚಳಿ ಜಾಸ್ತಿ ಅಲ್ವಾ, ಹಾಗಾಗಿ ಎಕ್ಸ್ಟ್ರಾ ಕೊಡಿ ಅಂತ ಕೇಳಿದ್ದಾರೆ, ಕೊಡ್ತಾರೆ. ಈಗ ಬಳ್ಳಾರಿ ಜೈಲಿಂದ ಕೊಲೆ ಆರೋಪಿ ದರ್ಶನ್ ಬಚಾವಾಗಿದ್ದಾರೆ. ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಲು ಕೋರ್ಟ್ ಈಗ ನಿರಾಕರಿಸಿದೆ. Parappana Agrahara ದಲ್ಲೇ ಆರೋಪಿ ದರ್ಶನ್ ಸೆರೆವಾಸ ಇನ್ಮುಂದೆ. ವಿಚಾರಣೆಯಲ್ಲಿ ವಿಷ ಕೇಳಿದ್ರು ದರ್ಶನ್. ಪಾಯ್ಸನ್ ಕೊಟ್ಬಿಡಿ ಸ್ವಾಮಿ, ನನಗೆ ಸಾಕು ಸಾಕಾಗಿ ಹೋಗಿದೆ, ನನಗೊಬ್ಬನ ಕೊಡಿ, ಉಳಿದೋರು ಬದುಕಲಿ. ಮನವಿ ಮಾಡ್ಕೊಂಡಿದ್ರು, ಪರಿ ಪರಿಯಾಗಿ ಕಣ್ಣೀರು ಹಾಕ್ಬಿಟ್ರು. ಜೈಲಲ್ಲಿ ಇರೋಕ್ಕಾಗ್ತಾ ಇಲ್ಲ ನನಗೆ, ವಿಷ ಕೊಟ್ಬಿಡಿ, ಸಮಸ್ಯೆ ಆಗ್ತಿದೆ ನನಗೆ, ನಿದ್ದೆ ಬರ್ತಿಲ್ಲ, ಏನು ಕೇಳಿದ್ರು ಕೊಡ್ತಿಲ್ಲ ಜೈಲಾಧಿಕಾರಿಗಳು, ಬೆಳಕಿಲ್ಲ, ಗಾಳಿ ಇಲ್ಲ, ಬಿಸಿಲಿಲ್ಲ, ಫಂಗಸ್ ಬಂದಿದೆ ಕೈನೊಂದು ಫಂಗಸ್ಸು, ಹಿಂಗೆ ಕಷ್ಟಗಳನ್ನು ಹೇಳ್ಕೊಂಡು ಕಣ್ಣೀರು ಹಾಕಿದ್ರಿ ರೀ. ಹಾಗಾಗಿನೇ ನ್ಯಾಯಾಧೀಶರು ಕೂಡ ಎಲ್ಲ ವಿಚಾರಗಳನ್ನು ಪರಿಗಣನೆಗೆ ತೆಗೆದುಕೊಂಡು ಈ ಒಂದು ಆದೇಶವನ್ನು ನೀಡಿದ್ದಾರೆ. ಇದು ಖಂಡಿತ ದರ್ಶನ್ಗೆ ತಾತ್ಕಾಲಿಕ ರಿಲೀಫ್, ಶಾಶ್ವತವಾಗಂತೂ ಅಲ್ಲ. ಈಗ ಅವ್ರೇನಾದರೂ ಮತ್ತೆ ಇದೇ ರೀತಿ ಸಿಗರೇಟು ಕಾಫಿ ಅಂತ ಹೋದರೆ ಖಂಡಿತ ಶಿಫ್ಟ್ ಮಾಡೇ ಮಾಡ್ತಾರೆ. ಅವ್ರಿಗೂ ಕೂಡ ಗೊತ್ತಿದೆ ಹೆಂಗಿರಬೇಕು ಅಂತ. ಮತ್ತಷ್ಟು ಮಾಹಿತಿ ಸಂತೋಷ್ ಪಟೇಲ್ ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಸಂತೋಷ್, ನಿಜಕ್ಕೂ ಒಬ್ಬ ಸ್ಟಾರ್ ನಟ ಹೊರಗಡೆ ಹೆಂಗಿದ್ರು, ಈಗ ಅಲ್ಲಿ ಹೆಂಗಾಗಿದ್ದಾರೆ, ಅವರ ಪರಿಸ್ಥಿತಿ ಹೇಗಿದೆ ಅನ್ನೋದಕ್ಕೆ ಇವತ್ತು ನಡೆದಂತಹ ವಿಚಾರಣೆ ಮತ್ತು ಆದೇಶ ನೋಡಿದ್ರೆ ಗೊತ್ತಾಗುತ್ತೆ.
ದರ್ಶನ್ ಕಂಪ್ಲೀಟ್ ಆಗಿ ಕುಗ್ಗು ಹೋಗಿದ್ದಾರೆ ಅಂತ ಅನಿಸ್ತಾ ಇದೆಯಾ? ಇವತ್ತಿನ ಅವರು ಕೇಳ್ಕೊಂಡಿದ್ದು ವಿಷ ಕೊಡಿ ಅಂತ ಕೇಳ್ಕೊಂಡಿದ್ದು ನೋಡಿದ್ರೆ ಅದರ ಜೊತೆಗೆ ಇದು ತಾತ್ಕಾಲಿಕ ರಿಲೀಫ್ ಅಷ್ಟೇನಾ, ಮತ್ ಏನಾದರೂ ಕೋರ್ಟ್ಗೆ ಅರ್ಜಿ ಸಲ್ಲಿಕೆ ಮಾಡುವಂತ ಸಾಧ್ಯತೆಗಳಿದೆಯಾ ಎಸ್ ಪಿ ಪಿ ಅವರು ಅಂತ?
ಪ್ರಭು, ಇವತ್ತಿನ ಆದೇಶ ಮತ್ತು ಇವತ್ತಿನ ವಿಚಾರಣೆಗಳನ್ನು ಗಮನಿಸ್ತಾ ಹೋದರೆ ಎಂತಹ ಒಂದು ದುಡ್ಡು ಇರುವಂಥ ವ್ಯಕ್ತಿ ಆದರೂ ಸರಿ, ಪ್ರಬಲ ಇರುವಂಥವನು, ಪ್ರಭಾವ ಇರುವಂಥವನು ಯಾರೇ ಆಗಿದ್ರೂ ಕೂಡ ಕಾನೂನಿನ ಮುಂದೆ ಯಾವ ರೀತಿಯಾಗಿರಬೇಕು ಅಂತ ನೋಡಿ ಕಲ್ತ್ಕೊಳ್ಳಿಕ್ಕೆ ಇದೊಂದು ಪ್ರಮುಖವಾದ ಪ್ರಕರಣ ಅಂತ ಹೇಳಬೇಕಾಗುತ್ತೆ. ಸ್ಟಾರ್ ಆಗಿ ವಿಲಾಸಿ ಬದುಕನ್ನು, ಐಷಾರಾಮಿ ಬದುಕನ್ನು ನಡೆಸಿದಂಥ ಕೊಲೆ ಆರೋಪಿ ಆಗಿರುವಂಥ ದರ್ಶನ್ಗೆ ಈಗ ನರಕ ಸದೃಶ್ಯವನ್ನು ಏನು parappana agrahara ಜೈಲಿನಲ್ಲಿ ನೋಡ್ತಾ ಇರುವಂಥದ್ದು. ಈಗಾಗಲೇ ಏನು ದರ್ಶನನ್ನು ಇಲ್ಲಿಂದ ಶಿಫ್ಟ್ ಮಾಡಬೇಕು, ದರ್ಶನ್ ಸೇರಿದಂತೆ ಇತರ ಆರೋಪಿಗಳನ್ನು ಬೇರೆ ಬೇರೆ ಜೈಲಿಗೆ ಶಿಫ್ಟ್ ಮಾಡಬೇಕು ಅಂತೇಳಿ ಏನು ತನಿಖಾಧಿಕಾರಿಗಳ ಏನು ಮನವಿಯ ಮೇರೆಗೆ ಎಸ್ ಪಿ ಪಿ ಅವರು ಕೂಡ ಅರ್ಜಿಯನ್ನು ಹಾಕೊಂಡಿದ್ರು. ಅದು ಒಂದು ಕಡೆ. ಮತ್ತೊಂದು ಕಡೆ ದರ್ಶನ್ ಹಾಸಿಗೆ ಮತ್ತು ದಿಂಬನ್ನು ಎಕ್ಸ್ಟ್ರಾ ಬೇಕು, ಹೆಚ್ಚುವರಿಯಾಗಿ ನನಗೆ ಹಾಸಿಗೆ ದಿಂಬನ್ನು ಕೊಡಿ, ಕೊಟ್ಟಿರುವಂಥದ್ದು ನನಗೆ ಸಾಕಾಗ್ತಿಲ್ಲ, ಜೈಲು ಮ್ಯಾನ್ಯಲ್ ಪ್ರಕಾರ ನಂಗೆ ಕೊಡಲಿಕ್ಕೆ ಅವಕಾಶ ಇದೆ ಅಂತ. ಆದರೆ ಅದನ್ನು ಜೈಲು ಅಧಿಕಾರಿಗಳು ಕೊಡಲಿಲ್ಲ ಅಂತ ಹೇಳಿ ಇವರು ಅರ್ಜಿಯನ್ನು ಹಾಕ್ಕೊಂಡು ಈಗಾಗಲೇ ಮನವಿಯನ್ನು ಕೂಡ ಮಾಡಿಕೊಂಡಿದ್ರು. ಸದ್ಯ ಇದಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ಅರ್ಜಿ ವಿಚಾರಣೆ ನಡೆದಂಥ ಸಂದರ್ಭದಲ್ಲೂ ಕೂಡ ದರ್ಶನ್ ಏನೋ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ Pavithra Gowda, ದರ್ಶನ್ ಮತ್ತು ಇತರ ಐದು ಜನ ಆರೋಪಿಗಳು ಕೋರ್ಟ್ಗೆ ಹಾಜರಾಗ್ತಾರೆ. ಹಾಜರಾದಂಥ ಸಂದರ್ಭದಲ್ಲಿ ಮನವಿಯನ್ನು ಮಾಡ್ಕೊಳ್ತಾರೆ. ಆದರೆ ಈ ಸಂದರ್ಭದಲ್ಲಿ ಇಡೀ ಅಂದರೆ parappana agrahara ಜೈಲಿಗೆ ಹೋದ ನಂತರ ಸಂಪೂರ್ಣವಾಗಿ ದರ್ಶನ್ ಕುಗ್ಗಿ ಹೋಗಿದ್ರ ಅನ್ನೋದು ಇಲ್ಲಿ ಸದ್ಯ ಕಾಡ್ತಾ ಇರುವಂಥ ಪ್ರಶ್ನೆ. ಯಾಕಂತ ಹೇಳಿದ್ರೆ ವಿಡಿಯೋ ಕಾನ್ಫರೆನ್ಸಲ್ಲಿ ಹಾಜರಾದಂಥ ದರ್ಶನ್ ನನಗೆ ಸ್ವಾಮಿ ಏನು ಕೇಳಿದ್ರು ಕೂಡ ಇಲ್ಲಿ ಕೊಡ್ತಾ ಇಲ್ಲ, ಹೀಗಾಗಿ ಸ್ವಲ್ಪ ವಿಷನಾದರೂ ನಮಗೆ ಕೊಟ್ಬಿಡಿ, ಕೋರ್ಟ್ ಮುಖಾಂತರನೇ ಕೋರ್ಟ್ ಆರ್ಡ್ರ್ ಮಾಡಬೇಕು, ವಿಷ ಕೇಳಿದ್ರು ಇಲ್ಲಿ ಜೈಲಿನಲ್ಲಿ ಕೊಡಲ್ಲ, ಅದಕ್ಕೆ ನೀವಾದರೂ ಒಂದು ಕೋರ್ಟಿನ ಮುಖಾಂತರವೇ ನನಗೆ ಆರ್ಡ್ರ್ ಮಾಡಿ ನನಗೆ ವಿಷವನ್ನು ಕೊಟ್ಬಿಡಿ ಅಂತ ಹೇಳಿ ಒಂದು ನ್ಯಾಯಾಧೀಶರ ಮುಂದೆ ಅಳಲನ್ನು ತೋಡ್ಕೊಂಡಿರುವಂಥದ್ದು. ನ್ಯಾಯಾಧೀಶರು ಈ ಥರ ಯಾವುದೇ ರೀತಿಯ ಮಾತು ಆಡಬಾರ್ದು ಮತ್ತು ಈ ಥರದ ಇದನ್ನು ಕೇಳಿಕೊಳ್ಳಬಾರ್ದು ಅಂತ ಹೇಳಿ ಅವರು ದ ಒಂದು ಸೂಚನೆಯನ್ನು ಕೊಟ್ಟಿರುವಂಥದ್ದು. ಅದರ ಜೊತೆಗೆ ಏನು ನ್ಯಾಯಾಧೀಶರು ಹೇಳಿದ ಮಾತಿಗೆ ದರ್ಶನ್ ಕೂಡ ಸುಮ್ಮನಾಗಿರುವಂಥದ್ದು. ಅದಷ್ಟೇ ಅಲ್ಲದೆ ಇನ್ನು ದರ್ಶನ್ಗೆ ಬೇಕಾಗಿರುವಂಥ ಯಾವುದೇ ಸೌಲಭ್ಯಗಳು ನಿಮಗೆ ಬೇಕು ಅಂತ ಹೇಳಿದ್ರು ಕೂಡ ಅವುಗಳನ್ನು ಅರ್ಜಿಯನ್ನು ಹಾಕಿ ಅರ್ಜಿಯ ಮುಖಾಂತರ ಕೋರ್ಟ್ಗೆ ಮನವಿಯನ್ನು ಸಲ್ಲಿಕೆಯನ್ನು ಮಾಡಿ ಆ ಮುಖಾಂತರ ನೀವು ಪಡ್ಕೊಳ್ಬೋದು ಅಂತ ಹೇಳಿ ಸೂಚನೆ ಕೊಡ್ತು. ಇದಾದ ನಂತರ ಮಧ್ಯಾಹ್ನ ಮೂರು ಗಂಟೆಗೆ ಅರ್ಜಿ ವಿಚಾರಣೆಯನ್ನು ಅಂದರೆ ಆದೇಶವನ್ನು ಕಾಯ್ದಿರಿಸಿ ಮುಂದೂಡಿಕೆಯನ್ನು ಮಾಡಲಾಗಿತ್ತು. ಸೊ ಆದೇಶವನ್ನು ಮೂರು ಗಂಟೆಗೆ ಕೊಟ್ಟಂಥ ಸಂದರ್ಭದಲ್ಲಿ ದರ್ಶನ್ನ ಬಹುತೇಕ ಬೇಡಿಕೆಗಳು ಇವತ್ತು ಈಡೇರಿಕೆ ಆಗಿರುವಂಥದ್ದು. ಯಾಕಂದರೆ ಈಗಾಗಲೇ ಏನು ಎಸ್ ಪಿ ಪಿ ಅವರು ಆರೋಪಿಗಳನ್ನು ಬೇರೆ ಬೇರೆ ಜೈಲಿಗೆ ಶಿಫ್ಟ್ ಮಾಡಬೇಕು ಅಂತ ಹೇಳಿ ಅರ್ಜಿಯನ್ನು ಏನು ಹಾಕೊಂಡ್ರು ಅರ್ಜಿಯನ್ನು ನಕಾರವನ್ನು ಮಾಡಿದ್ರೆ ವಜಾ ಮಾಡಿರುವಂಥದ್ದು ನ್ಯಾಯಾಲಯ. ಅದರಲ್ಲೂ ವಿಶೇಷ ದರ್ಶನ್ ಸೇರಿದಂತೆ ಇತರ ಆರೋಪಿಗಳನ್ನು ಬೇರೆ ಜೈಲಿಗೆ ಶಿಫ್ಟ್ ಮಾಡಲಿಕ್ಕೆ ಯಾವುದೇ ರೀತಿಯ ಸಕಾರಣಗಳಿಲ್ಲ, ಸಕಾರಣಗಳು ಇದ್ದಿದ್ದೇ ಆದರೆ ಅವರನ್ನ ನಾವು ಏನು ಬೇರೆ ಜೈಲಿಗೆ ಶಿಫ್ಟ್ ಮಾಡ್ಬೋದಿತ್ತು. ಹೀಗಾಗಿ ಅವರು parappana agrahara ಜೈಲಿನಲ್ಲೇ ಕಂಟಿನ್ಯೂ ಆಗಬೇಕು. ಅದ್ರ ಜೊತೆಗೆ ಮುಂದಿನ ದಿನಗಳಲ್ಲಿ ಏನಾದರೂ ಇವರು ಜೈಲು ನಿಯಮಗಳನ್ನು ಮೀರಿದ್ರೆ ಆದರೆ ಅದನ್ನು I G ಮುಖಾಂತರ I G ಅವರು ಕ್ರಮ ತೆಗೆದುಕೊಳ್ಳಿಕ್ಕೆ ಅವಕಾಶ ಇರುತ್ತೆ.
Okay,
ಇನ್ನೊಂದು, ಅವ್ರಿಗೆ ಏನು ಹೆಚ್ಚುವರಿ ಹಾಸಿಗೆ ಮತ್ತು ದಿಂಬನ್ನು ಕೊಡಬೇಕು. ಅದರ ಜೊತೆಗೆ ಜೈಲಿನಿಂದ ಏನು ಬ್ಯಾರಕ್ನಿಂದ ಹೊರಬರಲಿಕ್ಕೆ ಆಗಲಿಲ್ಲ, ಅವ್ರಿಗೆ ಕೊಟ್ಟಿದ್ದಂಥ ಜೈಲೇನಿತ್ತು ಅಲ್ಲಿಂದ. ಸೊ ಈಗ ಹೊರಗಡೆ ಬಂದು ವಾಕಿಂಗನ್ನು ಮಾಡಬೇಕು. ಆದರೆ ಜೈಲಿನ ಕೈಪಿಡಿಯ ಪ್ರಕಾರವೇ ಅವರಿಗೆ ಎಲ್ಲ ರೀತಿಯ ಅನುಮತಿಗಳನ್ನು ಕೊಡಬೇಕು. ಒಂದು ವೇಳೆ ಯಾವ್ದಾದ್ರು ನಿಯಮಗಳನ್ನು ಮೀರಿದ ವಿರುದ್ಧ ನೀವು ಯಾವುದೇ ಕ್ರಮವನ್ನು ಕೂಡ ತೆಗೆದುಕೊಳ್ಬೋದು ಅಂತೇಳಿ ಕೋರ್ಟ್ ಆದೇಶವನ್ನು ಮಾಡಿರುವಂಥದ್ದು. ಹೀಗಾಗಿ ದರ್ಶನ್ಗೆ ಇವತ್ತು ಅವರು ಕೇಳಿದ ಬೇಡಿಕೆಗಳು ಕೆಲವು ಈಡೇರೋದ್ರಿಂದ ಒಂದು ಸ್ವಲ್ಪ ರಿಲೀಫ್ ಸಿಕ್ಕಿದೆ ಅಂತ ಹೇಳ್ಬೋದು. ಪ್ರಭು.
Thank you Santosh ತಮ್ಮೆಲ್ಲ ಮಾಹಿತಿಗಾಗಿ.